ಅರ್ಕೊಂಡ ಕೋರ್ನೋ ಭಾರತೀಯ ಮತ ಕಾಂಗ್ರೆಸ್ ಪಕ್ಷ ಅಂದ್ರೆ ಕಾಶೇಪ್ ನೌರ ಕುಟುಂಬ ಕಾಶೇಪ್ ನೌರ ಅಂದ್ರೆ ಕಾಂಗ್ರೆಸ್ ಪಕ್ಷ ಆಗ್ಲಿ ಬಲಸ ಜನ ಕಾತೂರ್ ಆಗಿದ್ರಿ ಈ ಜಿಲ್ಲೆ ಎಲ್ಲಾ ರಾಜಕೀಯ ಏನಾಗುತ್ತೆ ಏನಾಗುತ್ತೆ ಏನೋ ಏನಿಲ್ಲ ಏನಿಲ್ಲ

ನಾವು ಹಾಗೆ ಸಾಯ್ತೀನಿ ಇನ್ನೊಂದು ಕ್ಷೇತ್ರ ಇದು ಬಹಳ ಸ್ಪಷ್ಟವಾಗಿ ಬರುತ್ತದೆ ನಮ್ ಕನ್ಯಾದ ನೋಡ್ತಾನೆ ಈ ರಾಜ್ಯದ ಚಿತ್ರದು ಬಾಡೋರು ಜಿಲ್ಲೆಯಲ್ಲಿ ಹುಡುಗ ಕ್ಷೇತ್ರದ ವಿಶಾಲ ಕಾಶಿ ನೋಡದೆ ಕಂಡು ಆಯ್ತು ಯಾಕಂದ್ರೆ ನಾನು ಗಿಡ ಗಿಡ ಕೇಳಿದ್ದು ಅಗಿ ಟಿಕೆಟ್ ಕೊಡಲಿಲ್ಲ ಇಲ್ಲ ಪ್ರಯತ್ನ ಮಾಡಿದ್ವಿ ನಮ್ಮ ನಾಯಕರು ಹೇಳಿದ್ರು ಎಲ್ಲಾರು ಹೇಳ ಪ್ರಯತ್ನ ಮಾಡಿದ್ದೀನಿ ಯಾರಿಗೆ ಸಂತೋಷ ಇಟ್ಟು ಬಿಟ್ಟದ್ದು ಅದು ಬೇಡ ಆದರೆ ಪಕ್ಷ ವ್ಯಕ್ತಿ ದೊಡ್ಡವರಲ್ಲ ಕರ್ಷರು ದೊಡ್ಡವರು ಅಲ್ಲ ಪಕ್ಷಕ್ಕೆ ಪಕ್ಷ ದೊಡ್ಡದು ಅನ್ನೋದನ್ನ ನೆಮ್ಮಿಡದಂಥ ಕುಟುಂಬ ನಮಗೆ ನನಗೂ ಸೋಸಿ ಕೊಡೋದು ಸಿಬ್ಬಂದ ನಾನು ಮಾತಾಡ್ತೀವಿ ಎಂಟು ಸಾವಿರ ಕರ್ಸಿಟ್ಟು ಅಂತ ಮಾತಾಡ್ತೀವಿ ಆದರೆ ಮನಸ್ಸು ಏನೈತಲ್ಲ ಅದು ಎಲ್ಲೆಂದ್ರು ನಾನು ವಿರೋಧ ಮಾಡೋದು ಬಂದು ಹೇಳಿದ್ರು ಕೂಡ ನಾನು ವಿರೋಧ ಮಾಡೋದಿಲ್ಲ ನನ್ನ ತಾಯಿ ಸಾಕ್ಷಿಯಾಗಿ ಈ ಮಾತನ್ನು ನಾನು ಎಲ್ಲರಿಗೂ ಮಟ್ಟದಲ್ಲಿ ಯಾಕಂದ್ರೆ ಆ ಒಂದು ನಟಿಕೆಯ ವಿಶ್ವಾಸದಲ್ಲಿ ಭಾರತ ದೇಶದ ಇತಿಹಾಸ ಕಾಂಗ್ರೆಸ್ ಪಕ್ಷದ ಅಂತ ಯಾಕೆ ಹೇಳಿದ್ದೆ ಭಾರತ ದೇಶದ ತತ್ವ ಸಿದ್ಧಾಂತ ಇವತ್ತು ಯಾವುದಾದ್ರೂ ಪಕ್ಷದಲ್ಲಿ ಇದೆ ಅಂತ ಅದು ಪ್ರಾಮಾಣಿಕವಾಗಿ ಇವತ್ತು ಅದು ಕಾಂಗ್ರೆಸ್ ಪಕ್ಷದಲ್ಲಿ ಮಾತ್ರ ಇದೆ